ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಹೊಟ್ಟೆ ಬೊಜ್ಜು ಕರಗಿಸೋ ಒಂದು ಔಷಧಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು ಲೋಟ ನೀರು ಹಾಕ್ಕೋಬೇಕು ಬೋಸಿಗೆ. ಇದು ಚೆನ್ನಾಗಿ ಬೇಯಬೇಕು. ತುಂಬ ಹೊಟ್ಟೆ ದಪ್ಪ ಇರುತ್ತೆ, ಏನು ಮಾಡಿದ್ರೂ ಕಡಿಮೆನೇ ಆಗ್ತಾ ಇರಲ್ಲ. ಎಷ್ಟು ವಾಕಿಂಗ್ ಮಾಡಿದ್ರು, ಎಕ್ಸಸೈಸ್ ಮಾಡಿದ್ರು, ಏನು ಮಾಡಿದ್ರು ಕಡಿಮೆನೇ ಆಗ್ತಾ ಇರಲ್ಲ. ಇದನ್ನು ಒಂದು ಹದಿನೈದು ದಿನ ಮಾಡಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಏನು ಅಂತ. ಯೂಸ್ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈಗ ನೀರು ಕುದೀತಾ ಇದೆ ಒಂದು ಸ್ವಲ್ಪ ಸ್ವಲ್ಪ. ಈಗ ಇದಕ್ಕೆ ಒಂದು ಐದಾರು ಏಳು ಪೀಸು ಶುಂಠಿ ಹಾಕ್ತಾಯಿದ್ದೀನಿ. ಸೆಕೆಂಡು ಒಂದೆರಡು ಮೂರು ಪೀಸು ಚಕ್ಕೆ, ಆಮೇಲೆ ಎರಡು ಏಲಕ್ಕಿ, ಆಮೇಲೆ ಅರ್ಧ ಸ್ಪೂನು ಜೀರಿಗೆ, ಆಮೇಲೆ ಅರ್ಧ ಸ್ಪೂನು ಮೆಂತ್ಯ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಲಾಸ್ಟಲ್ಲಿ ಓಮ್ ಕಾಳು ಹಾಕಬೇಕು. ಇದನ್ನು ಐದು ನಿಮಿಷ ಬೇಯಿಸಬೇಕು ಚೆನ್ನಾಗಿ. ನೋಡಿ, ಎಲ್ಲ ಬಿಟ್ಕೋತಾ ಇದೆ ಬೆಂದು ಬೆಂದು ಎಲ್ಲ ರಸ ಎಲ್ಲ ಬಿಡ್ತಾ ಇದೆ ಅದರದ್ದು. ದಿನ ಒನ್ ಟೈಮ್ ಕುಡಿದ್ರೆ ಸಾಕು. ಯಾವಾಗ ಕುಡಿತೀರೋ, ಬೆಳಗ್ಗೆನೋ ರಾತ್ರಿನೋ, ನಿಮ್ಗೆ ಯಾವಾಗ ಕುಡಿತೀರೋ ಆವಾಗ ಇಷ್ಟ. ಹದಿನೈದು ದಿನ ಕುಡಿಬೇಕು ನೀವು. ಹದಿನೈದು ದಿನ ಕುಡಿದ್ರೆ ಹೊಟ್ಟೆ ಕಮ್ಮಿ ಆಗುತ್ತೆ. ಆವಾಗ ನಿಮ್ಗೆ ರಿಸಲ್ಟ್ ಗೊತ್ತಾಗುತ್ತೆ, ಬೊಜ್ಜೆಲ್ಲ ಕಡಿಮೆ ಆಗುತ್ತೆ ಕ್ಲೀನಾಗಿ. ಚೆನ್ನಾಗಿ ಬೇಯ್ತಾ ಇದೆ ನೋಡಿ. ಹಿಂಗೆ ಐದು ನಿಮಿಷ ಬೇಯಿಸಬೇಕು. ಇದು ಇವಾಗ ಆಗಿದೆ, ಆಫ್ ಮಾಡ್ತಾಯಿದ್ದೀನಿ. ಈಗ ಲೋಟಕ್ಕೆ ತೆಗಿತೀನಿ. ಈಗ ಲೋಟಕ್ಕೆ ಸೋಸ್ಕೋತಾ ಇದ್ದೀನಿ. ನೋಡಿ, ಆಗಿದೆ ಬೊಜ್ಜು ಕಡಿಮೆ ಮಾಡೋ ಔಷಧಿ. ಈಗ ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕಬೇಕು. ಅರ್ಧ ನಿಂಬೆಹಣ್ಣು ಹಾಕಬೇಕು.
ಅರ್ಧ ನಿಂಬೆಹಣ್ಣು ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಒಂದು ಹದಿನೈದು ದಿನ ಮಾಡಿ, ಗೊತ್ತಾಗುತ್ತೆ ನಿಮಗೆ ರಿಸಲ್ಟ್ ಏನು ಅಂತ. ಇಷ್ಟ ಆದರೆ ಲೈಕ್ ಮಾಡಿ.